ಎಲ್ಲವೂ ವೈಜ್ಞಾನಿಕ ಉತ್ತರವನ್ನು ಕೊಡಬೇಕು ಕಂದಾಚಾರ ಉತ್ತರ ಕೊಟ್ಟರೆ ಏನು ಉಪಯೋಗ ಆಗೋಲ್ಲ ಈ ನಮ್ಮಲ್ಲಿ ಸತ್ತವ್ರು ಏನು ಮಾಡ್ತೀನಿ ಸಮಾಧಿ ಅಂತಿಲ್ಲ ಯಾಕೆ ಸಮಾಧಿ ಅದಕ್ಕೂ ಧಾರ್ಮಿಕ ಆಚರಣೆ ಎಂದರು ಇದರ ಉದ್ದೇಶ ಏನು ಮನುಷ್ಯ ಪ್ರಾಣ ಹೋದ ಮೇಲೆ ಶರೀರ ಶವ ಆದ ಮೇಲೆ ಇಲ್ಲಿ ಬರುವಂಥ ಪೊಗ್ಗುಗಳು ಕೀಟಗಳು ಭಾಳ ಅಪಾಯಕಾರಿ ಪ್ರಾಣಿಗಳ ದೇಹದಿಂದ ಬರುವಂಥ ಕೀಟಗಳಿಂದ ಮನುಷ್ಯನ ಸಿಲುಕುವಂಥ ಕ್ರಿಮಿಗಳು ಭಾಳ ಅಪಾಯಕಾರಿ ಅದಕ್ಕೆ ನಮ್ಮವರು ಹಿಂದೇನಂದ್ರು ಮುಚ್ಚಪ್ಪ ಸಮಾಧಿ ಮಾಡುವಂದ್ರು ಎಷ್ಟು ಗುಂಡಿ ತೆಗೆಯರಿ ಅದ್ರ ಕೆಳಗೆ ಕುಂಡಿಸ್ರಿ ಆಮೇಲೆ ಬಸರು ಬಟ್ಟೆ ಹಾಕಿರಿ ಮುಚ್ಚಿರಿ ತುಳಿರಿ ಇದ್ರು ಆಮೇಲೆ ಸುಟ್ಟು ಹಾಕ್ರಿ ಸುಟ್ಟು ಬಿಡ್ರಿ ದೇಹನ ಅಂದರು ಇದು ಧಾರ್ಮಿಕ ಪರಂಪರೆಯಾದರೂ ಒಂದು ಆರೋಗ್ಯದ ಒಂದು ಮೌಲ್ಯವಾಗಿರ್ತಕ್ಕಂಥದ್ದು ಇವತ್ತು ಮೊನ್ನೆ ಏನು ಮಾಡಿದರು ಲಕ್ಷಾಂತರ ಜನ ತಂದರು ತಾವು ತಂಡು ಗುಂಡಿ ತೆಗೆದ್ರು ಹೆಸರು ತಗೊಂಡೋಗಿ ಎಲ್ಲ ಎಣ್ಣೆಗಳನ್ನು ಸಾಮೂಹಿಕವಾಗಿ ತಿಕ್ಕಿ ಹಾಕಿದ್ರು ಬೆಂಕಿಗೆ ಹಾಕಿದರು ಆದರೆ ಅವ್ಯಾವು ತನ್ನ ಶರೀರ ಬ್ಯಾಕ್ಟೀರಿಯಾ ಕಳ್ಕೊಂಡಿಲ್ಲ ಅವೆಲ್ಲ ಏನಾಗ್ತವೆ ಭೂಮಿಯ ಗಾಳಿಯ ಸಂಪರ್ಕದಿಂದ ಮೇಲೆ ಬರ್ತದೆ ಅದು ಆಕಾಶ ತತ್ವ ಅಲ್ಲಿ ಪಾಸ್ಪಿಕ್ ರೇಸ್ ಅಂತ ಭೂಮಿಗೂ ಆಕಾಶಕ್ಕೂ ಒಂದು ಮಧ್ಯೆ ಒಂದು ಲೇಯರ್ ಇರ್ತದೆ ಪಾಸ್ಪಿಕ್ ಲೇಯರ್ ಅಂತ ಅಲ್ಲಿ ಎಲ್ಲ ಸಂಗ್ರಹ ಆಗ್ತದೆ ಹೆಂಗೆ ನೀರು ಮೇಲೋಗಿ ಮೋಡವಾಗಿ ಗಾಳಿಯಿಂದ ಭೂಮಿಗೆ ಬರ್ತದೆ ಹಾಗೆ ಒತ್ತಡ ಬಂದಾಗ ಅವು ಕೆಳಗೆ ಬರ್ತದೆ ಅವ ನಿರ್ವಾತ ಪ್ರದೇಶ ಉತ್ಪತ್ತಿ ಆಗ್ತದೆ ಅವಾಗ ಮನುಷ್ಯನ ಮೇಲೆ ಅಟ್ಯಾಕ್ ಆಗ್ತವೆ ಅವಾಗ ಮನುಷ್ಯ ಸಾಯ್ತಾನೆ ಇದನ್ನು ನಾವೇ ಇಂದು ಇದೆ ಇದು ರಾ ಹೊಡಿತು ಅಂದರು ನೆಲಪಟ್ಟು ಹೊಡಿತು ಅಂದರು ಇದನ್ನೆಲ್ಲ ಎಂತಹ ಕ್ರಿಯೆ ಬರ್ತವೆ ಅದಕ್ಕೆ ಎಚ್ಚರವಾಗಿರಲಿ ಬಹಳ ಮುಖ್ಯವಾಗಿರಬೇಕು ಅಂತ ಇನ್ನೂ ಅನೇಕ ಕ್ರಿಯೆ ತಗೊಂಡ್ರೆ ಎದರ ಅವಶ್ಯಕತೆ ಇಲ್ಲ ಇದು ಪ್ರಾಣ ಕಳೆಯುವಂಥ ಕಾಯಿಲೆ ಇಲ್ಲ ಮನುಷ್ಯ ಭೀತಿಗೊಳಪಟ್ಟು ಹೆದರಿ ಸಾವು ಒಳಪಡ್ತಾ ಇದ್ದಾನೆ ಅದಕ್ಕೆ ಹಾಯ್ತಕ್ಕಂಥ ಹೆದ್ರಿರಲಿಲ್ಲ ಅದಕ್ಕೆ ತಕ್ಷಣ ಮೆಡಿಸಿನ್ಗಳು ಅಥವಾ ಸ್ವಚ್ಛತೆ ಸ್ವಚ್ಛತೆ ಕಾಪಾಡ್ಕೊಳ್ಳಿ ಭಾಳ ಮುಖ್ಯವಾಗಿರ್ತಕ್ಕಂಥ ಈ ಧಾರ್ಮಿಕ ಆಚರಣೆಗಳು ನೀವು ಒಬ್ಬರನ್ನೊಬ್ಬರು ಕಂಡು ಏನಂತೀರಾ ಆರೋಗ್ಯವಾಗಿದ್ದೀರಾ ಅಂತ ನೀವು ಕಾಗದ ಅಂತ ಬರೀತೀರ ನಾವು ಆರೋಗ್ಯ ನಿಮ್ಮ ಆರೋಗ್ಯ ಏನು ಆರೋಗ್ಯ ಅಂದರೆ ಏನು ದೇಹದ ಆರೋಗ್ಯವೇ ಮನಸ್ಸಿನ ಆರೋಗ್ಯವೇ ಏನು ಆರೋಗ್ಯ ನೋಡ್ರಿ ನಮ್ಮ ಜನ ಎಷ್ಟು ಬುದ್ಧಿವಂತರು ಸನಾತನ ಕಾಲದ ಸಹಿತ ಒಂದು ಆರೋಗ್ಯವಾಗಿದ್ದೀರಾ ಶರಣು ನಮಸ್ಕಾರ ಆರೋಗ್ಯವಾಗಿದ್ದೀರಾ ಅಂತ ಯಾವುದು ಆರೋಗ್ಯ ಆರು ಯೋಗ್ಯವಾಗಿದ್ದಾವ ಆರ್ಯಾವ ಮನುಷ್ಯರ್ತಕ್ಕಂಥ ಆರು ಯೋಗ್ಯವಾಗಿದ್ದಾವ ಚೆನ್ನಾಗಿಟ್ಕೊಂಡು ಚೆನ್ನಾಗಿರ್ತೀರ ಅಂತ ಕಾಮ ಕ್ರೋಧ ಮೋಹ ಮತ ನಾನು ಜೀವನದಲ್ಲಿ ಮಠ ಮರ್ತಿಲ್ಲ ಎಲ್ಲ ಅನ್ನೋದ್ರೆ ಇಲ್ಲಿಂದ ನಾನು ನಾನು ಭಕ್ತ ಬಂದೆ ನಾನು ಭಕ್ತಿಯಿಂದ ಬಂದಿದ್ದೀನಿ ಮಂತ್ರಿಯಾಗಿ ಬಂದಿಲ್ಲ ಶಿಷ್ಯನಾಗಿ ಬಂದಿದ್ದೀನಿ ಅಂತೇಳಿದ್ರು ಅಂತ ಅವ್ರು ಒಳ್ಳೇದಾಗಲಿ ಯಶಸ್ಸಾಗಲಿ ಅಂತ ಆರೈಸ್ತೀವಿ ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಂಗೆ ಕಾಣ್ತದೆ ಇವರಿಗೆ ಅಂತಲ್ಲ ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ ಹೋಗಿದ್ದಲ್ಲ ಅದು ರಾಜ್ಯದ ಮಟ್ಟದ ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜ್ಯಕ್ಕೆ ಆಗೋ ಲಕ್ಷಣ ಇದೆ ನಾನು ಮೊದಲೇ ಹೇಳಿದ್ದಾನು ಯುದ್ದಗಳಾಗ್ತದೆ ಜಲಪ್ರಳಯವಾಗ್ತದೆ ವಾಯುಪ್ರಳಯ ಆಗ್ತದೆ ಭೂ ಪ್ರಳಯವಾಗ್ತದೆ ಎಲ್ಲ ಜನ ಸಾಯ್ತಾರೆ ಆಕ್ರಿಯೆಗಳು ಹೆಚ್ಚಾಗ್ತವೆ ಸ್ಫೋಟ ಆಗ್ತದೆ ಅಂತ ನಾನು ಇನ್ನೂ ಒಂದು ಸ್ಫೋಟ ಆಗೋದ್ರಿಂದ ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ ದುಡ್ಡು ಆಗ್ತದೆ ಮೇಘ ಸ್ಫೋಟ ಅದನ್ನು ಹೇಳಿದ್ದಾನೆ ನೋಡಿಲು ಹೇಳಿದ್ದೆ ಒಟ್ಟಿಗೆ ಜನಜೀವನ ಅಸ್ಥಿರ ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ ಅಸ್ಥಿರ ಇನ್ನೂ ಜಾಸ್ತಿ ಆಗ್ತದೆ ಅದು ಅರಸನಾಲಯಕ್ಕೆ ಕಾರ್ಮೋಡ ಕವಿದು ಅದು ರಾಜ್ಯಕ್ಕೂ ಇದೆ ಸೆಂಟ್ರಲ್ಗೂ ಇದೆ ಹಿಂದೆ ಹೇಳಿದ್ದ ಎರಡು ಮೂರು ಜನ ಪ್ರೈಮ್ ಮಿನಿಸ್ಟರ್ ಕೊಲೆ ಹಾಕ್ತಾರೆ ಸಾಯ್ತಾರೆ ಅಂತ ಅದು ಆಗ್ತದೆ ಸಮಸ್ಯರ ಪರದಲ್ಲಿ ಕಷ್ಟ ಲಕ್ಷಣ ದ್ವೇಷ ಹಸುಯೆ ಈ ಮಧ್ಯೆ ಒಂದಿಬ್ಬರು ಆಗ್ತಾರೆ ಹೇಳಿದ್ದಲ್ಲ ಸಂಕ್ರಾಂತಿ ಮೇಲೆ ವಿಪ್ಲವಾಗೋ ಲಕ್ಷಣ ಇದೆ ಇಲ್ಲ ಸರ್ ಸಿದ್ದರಾಮಯ್ಯಗೇನು ತೊಂದರೆ ಇಲ್ಲ ಮೂಡ ಬರುತ್ತೆ ಮೂಡ ಹೋಗುತ್ತೆ ಏನು ಆಶೀರ್ವಾದ ಬಂದರೆ ಆಶೀರ್ವಾದ ಆಯ್ತಲ್ಲ ಜಗತ್ತಿನ ಸುದ್ದಿ ಈಗಲೂ ಇದೆ ಅವಾಗ ಹೇಳುವಾಗ ಸಂಕ್ರಾಂತಿ ಒಳಗೆ ಮೇಘ ಸ್ಫೋಟ ಅಂದಲ್ಲ ರಾಜಕೀಯ ವಿಪ್ಲವ ಇನ್ನೊಂದು ಸಚಿವರ ಎಂಟು ಆಗೋ ಲಕ್ಷಣ ಇದೆ ಅದು ಹೇಳಿದೆ ಫ್ಲೋಟ್ ಬೇಗ ವಾಯುವ ಫ್ಲೈಟ್ದೆಲ್ಲ ಹೇಳಿದ್ದಲ್ಲ ಫ್ಲೈಟ್ ಬಿತ್ತು ಜನ ಸಾಯ್ತಾರೆ ಮರಣ ಆಗ್ತದೆ ಜಲಪ್ರಳೀವಾಗ್ತದೆ ಸಮುದ್ರದಲ್ಲಿ ಆಗ್ತದೆಲ್ಲ ಹೇಳಿದ್ದಲ್ಲ ಆಗ್ತದೆ ಇನ್ನೊಂದು ಶ್ರಾವಣದಲ್ಲಿ ಹೇಳ್ತೀನಿ ಜನವರಿ ಒಳಗೊಂದು ಬಹಳ ದೊಡ್ಡ ಆಘಾತ ಆಗ ಲಕ್ಷಣ ಇದೆ ಇಂಡಿಯಾ ಇಂಡಿಯಾಕ್ಕೆ ಸೂಳೆಯ ಮಗನುಟ್ಟಿ ಇದನ್ನು ಇಟ್ಕೊಂಡಿರಿ ಪರಿಹಾರ ಮುಂದೆ ಹೇಳ್ತೀನಿ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳ ಆದೀತು ಇದು ಹಾಕ್ರಿ ಅದು ರಿಸಲ್ಟ್ ಹೇಳ್ತೀನಿ ಬಿಡಿಸಿ ಹೇಳ್ತೀನಿ ಅದ್ರೇನು ಇನ್ನೊಂದು ಅಕಾಲದಲ್ಲಿ ಮಳೆ ಬಂದರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ ಮುಂದೆ ಬೇಕಾದಾಗ ಮಳೆ ಬರಲ್ಲ ಈಗ ಬಂದು ಬಿಡಿತಲ್ಲ ಬಂದು ಒಳ್ಳೆ ಬಿತ್ತನೆ ಕಾಲ ಬೆಳೆ ಕಾಲ ಬೇಕಾದಾಗ ಬರಲ್ಲ ಅಕಾಲದಲ್ಲಿ ಮಳೆ ಬಂದರೆ ಸಕಾಲಿ ತೊಂದರೆ ಆಗ್ತದೆ ಈ ಸರಿ ಅಂಥದ್ದು ಏನಿಲ್ಲ ಸಂಪುಲನ ಆಗ್ತದೆ ಇನ್ನು ಜಲಪ್ರಳಯ ಇದೆ ಹಾಗಿದ್ದರೆ ಜಲಪ್ರಳಯ ಇದೆ ಇಡೀ ಭಾರತ ಇವು ಜಗತ್ತಿಗೆ ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ ಜಲ ಸ್ಫೋಟ ನಾವು ಅಲ್ಲಿ ಒಂದು ಆಗ ಲಕ್ಷಣ ಇದೆ ಎರಡೂ ಸೇರಿ ಆಗುತ್ತೆ ಮನುಷ್ಯನೇ ಕೆಲವೊಂದು ಹೇಳೋಕ್ಕೆ ಹೆದರಿಕೆ ಆಗುತ್ತೆ ಪರಿಹಾರ ಏನಲ್ಲ ಭಗವಂತನ ಧ್ಯಾನ ಮಾಡಬೇಕು ಅಷ್ಟೇ ಯಾವ ಪೂಜೆ ಪುರಸ್ಕಾರದಿಂದ ಏನು ಉಪಯೋಗ ಆಗೋಲ್ಲ ನೇರವಾಗಿ ಭಗವಂತನ ಧ್ಯಾನ ಮಾಡೋದೇ ಮುಖ್ಯ ನೆನೆಸ್ಬೇಕು ಭಗವಂತ ಸೂಳೆಯ ಮಗನೊಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಡ ವಾಮಾವತ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ ಊರಡಿ ಭೂಮಿ ಕೇಳ್ದ ಎಲ್ಲ ಕತ್ ಉಳಿತು ಅಮೇರಿಕ ದೇಶದಲ್ಲಿ ಅಲ್ಲೇ ಅವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ ಅದನ್ನು ಮುನಿಪುರ ಅಂತ ಕರೆದರು ಏಷ್ಯಂಡ್ ಇಂಡಿಯಾ ಹಿಸ್ಟ್ರಿಯೊಳಗೆ ಅಮೇರಿಕವನ್ನು ಮುನಿಗೆ ದಾನ ಕೊಟ್ಬಿಟ್ಟನಲ್ಲ ಅವನು ವಾಮನಿಗೆ ದಾನ ಕೊಟ್ಟನಲ್ಲಪ್ಪ ಅದು ಮುನಿಪುರ ಅಂತ ಯುದ್ಧವಿಲ್ಲದ ಮಡಿಯ ಪುರವಲ್ಲ ಕೂಳ ಆದ ಮಣಿಪುರ ಅಂದ್ರೆ ಅಮೇರಿಕ ಮಣಿಪುರ ಅಂತ ಕರೀತಾರೆ ಅದು ಅಮೇರಿಕ ಒಂದೇಶದಿಲ್ ಎಲ್ಲರೂ ಸೇರ್ಕೊಂಡ್ರಲ್ಲಿ ಶ್ರಾವಣ ಮೇಲೆ ಹೇಳ್ತೀನಿ ಅದ್ರ ಬಗ್ಗೆ ನೋಡ್ರಿ ಹೇಳಿದೀನಿ ಇನ್ನೂ ನೋಡ್ತಿರ್ಬೇಕಾರೆ ಹೇಳಿದ್ನಲ್ಲ ಮೊನ್ನೆ ಹೇಳಿದ್ವಿ ಕೆಲವು ಮುಳುಗ್ತವೆ ದೇಶಗಳು ಕೆಲವು ಹೇಳ್ತವೆ ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ಹೇಳಿದ್ದಾನೆ ಮತ್ತು ಮೊದ್ದಿಲ್ಲದ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಕಾಯಿಲೆ ಅದು ಮತ್ತು ಕೊರೋನಾ ಬಂತ